ಸುಮ್ಮನೆ ಸರ್ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಇವತ್ತು ಮಾನ್ಸ್ಟರ್ ಸಿನಿಮಾ ಸೊ ಲಾಂಚ್ ಆಗಿದೆ ಅಂದರೆ ಸಾಂಗ್ ಎಲ್ಲ ಸೊ ಹೇಗೆ ಅನಿಸ್ತದೆ ಫಸ್ಟು ಗುಡ್ ಮೊದಲನೇದಾಗಿ ಎಂಟೈರ್ ಟೀಮ್ಗೆ ಆಲ್ ದ ವೆರಿ ಬೆಸ್ಟ್ ಒಳ್ಳೆಯದಾಗಿ ಯಾಕಂದರೆ ಇದರ ಬರೀ ನಿಮ್ಗೆ ಎಷ್ಟು ಅಪಿಯನ್ಸ್ ಮಾಡಿದ್ದೀನಿ ಪುಟ್ರಾಜು ಸರ್ ಪ್ರೊಡ್ಯೂಸರ್ ಅವ್ರ ಮಗನ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಆರ್ ಕಾರ್ತಿಕ್ ಅಂತ ಡೈರೆಕ್ಷನಲ್ಲಿ ಸಂತೋಷ್ ಅಂತ ಹೀರೋ ಮಾನ್ಸ್ಟರ್ ಅಂದ ತಕ್ಷಣ ಐ ಥಿಂಕ್ ಲಾರ್ಜಸ್ಟ್ ದನ್ ಲೈಫ್ ಸಿನಿಮಾ ತುಂಬ ಅವನು ಹೀರೋದು ಡಿಫ್ರೆಂಟ್ ಕೈಂಡ್ಸ್ ಆಫ್ ಒಂದು ಇದು ಗೆಟಪ್ಸ್ ಅಂದ್ ಡ್ರಗ್ ಮಾಫಿ ಅನ್ನೋದು ಇರುತ್ತೆ ಅಂದ್ಬಿಟ್ಟು ಅದನ್ನು ಥರ ಇದು ಮಾಡೋದಕ್ಕೆ ರಾಡಿಕೆ ಮಾಡೋದಕ್ಕೆ ಅಂತ ಒಂದು ಕಾನ್ಸೆಪ್ಟು ಅದರಲ್ಲಿ ಬರೋಂಥ ನಾನೊಂದು ಪಾತ್ರ ಒಂದು ಇದಾಗಿ ಏನದು ಒಂದು ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಬರ್ತೀನಿ ಸೊ ಅಲ್ಲಿಂದ ಸಿನಿಮಾ ಇನ್ನೊಂದು ಒಂದು ರೂಪ ತಗೊಂಡು ಸೊ ಚಿತ್ರರಂಗದಲ್ಲಿ ನೀವು ಕ್ಯಾಡ್ಬರೀಸ್ ಅಂತಲೇ ಗುರುತಿಸ್ಕೊಂಡಿರೋರು ಸೊ ಕ್ಯಾಡ್ಬೆರೀಸ್ ಅಂತ ಹೆಸರು ಕೊಟ್ಟಿದ್ದು ದರ್ಶನ್ ಸರ್ ಅವರು ಸೊ ಈಗ ಸದ್ಯಕ್ಕೆ ಇಂಡಸ್ಟ್ರಿಯ ಬೆಳವಣಿಗೆ ಒಂದು ಕೆಟ್ಟ ಬೆಳವಣಿಗೆ ಅಂದರೆ ದರ್ಶನ್ ಸರ್ ಅವರು ಜೈಲುಪಾಲಾಗಿರು ಅದಕ್ಕೆ ನೆಕ್ಸ್ಟ್ ಮಂತ್ ಫೋರ್ ತನಕ ಅವರು ಜೈಲಲ್ಲೇ ಇರಬೇಕು ಅನ್ನೋ ಒಂದು ಮಟ್ಟ ಬಂದಿದೆ ಸೊ ಅದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಇದುವರೆಗೂ ರಿಯಾಕ್ಷನ್ ಕೊಟ್ಟಿಲ್ಲ ಸೊ ಈ ಮೂಲಕ ರಿಯಾಕ್ಷನ್ ಏನು ಕೊಡ್ತೀರಾ ಫಸ್ಟ್ ದರ್ಶನ್ ಸರ್ ಬಗ್ಗೆ ಫಸ್ಟ್ ನಾನು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಅವ್ರು ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆನೆ ಅವ್ರು ದೊಡ್ಡ ಫ್ಯಾನು ಯಾಕಂದರೆ ಅವ್ರು ಬಿ ಕೆಮ್ ದೇವಟಲ್ಲಿದ್ದಾಗ ನಾವು ಇದ್ದಾಗ ಅವ್ರು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರೋದು ನಾನು ಸೊ ಸೊ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ದೊಡ್ಡವನಲ್ಲ ಬಟ್ ಆದರೂ ನನ್ನ ಜೊತೆ ಎಲ್ಲ ತುಂಬ ಲೈಕ್ ತುಂಬ ಒಳ್ಳೆ ಅಂತ ಇತ್ತು ಸರ್ ಲೈಕ್ ಅವ್ರ ಮನೆ ಊಟ ಮಾಡಿದ್ದೀನಿ ವಿಜಯ ಅಕ್ಕ ಅವರಾಗಿರ್ಬೋದು ದರ್ಶನ್ ಸರ್ ಇರ್ತದೆ ಒಟ್ಟು ತುಂಬ ನಮಗೆ ಊಟ ಕೊಟ್ಟಿದ್ದಾರೆ ಸೊ ಅವರು ಮನೆ ಬಗ್ಗೆ ಅವ್ರ ಬಗ್ಗೆ ನಾನು ಯಾವತ್ತೂ ನಾನು ಏನು ನೆಗೆಟಿವ್ ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ ಬಟ್ ಆದರೂ ಇದು ಆಗಿರೋದು ಒಂದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು ಇದಾಗಬಾರ್ದಿತ್ತು ಇದಾಗ್ದಿದ್ದರೆ ಒಳ್ಳೆಯದು ಅಂತಲೇ ಒಂದು ಮನಸ್ಸಿಗೆ ಅನಿಸುತ್ತೆ ಇದಾಗಬಾರ್ದಿತ್ತು ವೆರಿ ಅನ್ಫಾರ್ಚುನೇಟ್ ವಾಟ್ ಈಸ್ ಹ್ಯಾಪಿಂಡ್ ಬಟ್ ಎಲ್ಲೊಂದು ಕಡೆ ನೋಡಿದ್ರೆ ಐ ಥಿಂಕ್ ಅವ್ರಿಗೂ ಗೊತ್ತು ನಮ್ಮಲ್ಲಿ ಅವರ ಅಭಿಮಾನಿಗಳಿಗೂ ಗೊತ್ತು ಇಲ್ಲಿ ಪೊಲೀಸ್ ಅವ್ರು ಕೆಲಸ ಮಾಡಿದ್ದಾರೆ ಸೊ ಇಲ್ಲಿ ಕಾನೂನು ಇವಾಗ ನಮ್ಮ ನ್ಯಾಯಾಲಯ ಸೊ ಅವ್ರಿಗೆ ತಿರ್ತಾವು ಅಂತಾರ ಅದಕ್ಕೆಲ್ಲ ನಾವು ತಲೆ ಬಾಗಲೇಬೇಕು ಸೊ ಐ ನಿಟ್ಟಲ್ಲಿ ಲಟ್ಸ್ ಹೋಟ್ ಲೈಕ್ ಅಂತ ಮಾಡಿದೆ ಸೊ ಈ ವಿಷಯದಲ್ಲಿ ಪರ ಎರಡು ನಡೀತಾ ಇದೆ ಈ ಅವರ ಅವರನ್ನು ವಿರೋಧಿ ಸು ಇರೋ ಇದ್ದಾರೆ ಈ ಕಡೆ ಇಲ್ಲ ಅವ್ರು ಮಾಡಿಲ್ಲ ಸೊ ಆ ಥರ ನಡೀತಾ ಇದೆ ಸೊನಿದೆಲ್ಲ ಅದನ್ನು ನಾಲ್ಕು ತೋರಿಸ್ತಾ ಇದ್ದಾರೆ ಸೊ ನಿಮಗೇನು ಅನಿಸುತ್ತೆ ಸೊ ನಿಮ್ಮ ಸರ್ ಇಲ್ಲಿ ನಾನು ಪರ ವಿರೋಧ ಮಾತಾಡೋವಷ್ಟು ದೊಡ್ಡವನಲ್ಲ ಆ್ಯಂಡ್ ಅದು ಮಾತಾಡಲು ಬಾರ್ದು ಯಾಕಂದರೆ ಇದು ಇಟ್ಸ್ ಅ ಇಟ್ಸ್ ಕೇಸ್ ಸ್ವಿಚ್ ಈಸ್ ಇನ್ ದ ಕೋರ್ಟ್ ಸೊ ಅದ್ರ ಬಗ್ಗೆ ನಾವು ನಾವು ಪರ ಅನ್ನೋ ವಿರೋಧ ನಾವು ಅದನ್ನ ಮಾತಾಡೋದು ತಪ್ಪು ಯಾಕಂದರೆ ಅಲ್ಲೂ ರೇಣುಕಾಸ್ವಾಮಿ ಅವರ ತಂದೆ ತಾಯಿಗೆ ಅವ್ರಿಗೂ ಅವರು ಅವ್ರ ತಂದೆ ತಾಯಿಗೆ ನೋವಾಗಿ ಅವರು ಭಗವಂತ ಶಕ್ತಿ ಕೊಡಲಿ ಅವರ ತಂದೆ ತಾಯಿಗೆ ಅವ್ರ ಹೆಂಡತಿಗೆ ಆ್ಯಂಡ್ ಅಷ್ಟೇ ನಾವು ಹೇಳೋಕ್ಕಾಗದೆ ಯಾಕಂದರೆ ಇಲ್ಲಿ ಇವರು ಹಂಗೆ ಹೇಳಿದ್ರು ಹಂಗೆ ಹೇಳಿದ್ರು ಅದು ಅದಾಗಲ್ಲ ಇಲ್ಲಿ ಯಾಕಂದರೆ ಕೋರ್ಟ್ ಕೇಳಿಸಿದೆ ಅದು ಪರ್ಸ್ನಲ್ ವಿಷಯ ಅಂದರೆ ಮಾತಾಡ್ಬೋದಿತ್ತು ಅದ್ರ ಬಗ್ಗೆ ಅಂತ ಬಟ್ ಕೋರ್ಟಲ್ಲಿರೋದರಿಂದ ಐ ಥಿಂಕ್ ಜುಡಿಷರಿ ಆ್ಯಸ್ತು ಸರ್ ನೀವು ಎಲ್ಲಿದ್ದರೆ ಈ ಒಂದು ಅಂದರೆ ಈ ಒಂದು ದರ್ಶನ್ ಸರ್ ಈ ಥರ ಅರೆಸ್ಟ್ ಆದರು ಅಂತ ಬಂದಾಗ ಆ ಟೈಮಲ್ಲಿ ಏನಂತ ನಾನು ಆ್ಯಕ್ಚುಲಿ ನಂದು ಒಂದು ತೆಲುಗು ಸಿನಿಮಾ ಶೂಟಿಂಗ್ ನಡೀತಾ ಇದೆ ಬ್ಲಡ್ ರೋಸಸ್ ಅಂತ ಸೊ ಹೈದರಾಬಾದ್ ಜಾಸ್ತಿ ಅಲ್ಲೇ ಟ್ರಾವೆಲ್ ಮಾಡ್ತೇನೆ ಹೈದರಾಬಾದದಲ್ಲಿದ್ದೆ ಸೊ ಇದು ಗೊತ್ತಾಗಿದ್ದು ನನಗೆ ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರನೇ ನನಗೂ ಗೊತ್ತಾಗಿದ್ದು ಸೊ ಆ ಸಂಡೇ ಮಂಡೇ ಸಂಡೇ ಮಂಡೇ ನಾನು ಆವಾಗ ಬಂದಿದ್ದು ಬಟ್ ನ್ಯೂಸ್ ಚಾನಲ್ ಮುಖಾಂತರ ನಾನು ಫಸ್ಟು ಲೈಕ್ ಒಂದು ಶಾಕಿಂಗ್ ಇದು ತಕ್ಷಣ ನೋಡ್ದೆ ಇಟ್ ವೆರಿ ವೆರಿ ಶಾಕಿಂಗ್ ದರ್ಶನ್ ಸರ್ ಅವ್ರಿಗೆ ಬಳ ಇದೆ ಸೊ ಅಂದ್ರೆ ಫ್ಯಾನ್ಸ್ ಗಳೆಲ್ಲ ಹೇಳ್ತಿರೋದು ಅವ್ರು ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಕೇಳ್ತಿದ್ರು ಸೊ ಇವತ್ತು ನೀವು ಕಾಣಿಸ್ಕೊಂಡಿಲ್ಲ ಇವತ್ತು ಮೀಟ್ ಮಾಡ್ಕೊಂಡು ಬಂದಿದ್ದಾರೆ ಸೊ ಮಾತಾಡಿಸ್ತದೆ ಅಂತ ಹೇಳ್ತಿದ್ರು ಸೊ ನೀವು ಯಾವಾಗ ಹೋಗ್ತೀರಾ ಸೊ ಇದಕ್ಕೆ ಮುಂಚೆ ಯಾಕೆ ಮಾತಾಡಿದಾರೆ ಏನೋ ಹಿಡಿಯುತ್ತೆ ಸರ್ ಇಲ್ಲಿ ಕಮಿಷನರ್ ಅವರೆಲ್ಲ ತುಂಬ ಸ್ಟ್ರಿಕ್ಟ್ ಆರ್ಡರ್ಸ್ ಕೊಟ್ಟಿದ್ದಾರೆ ಸೊ ಐ ಥಿಂಕ್ ಫಸ್ಟ್ ಡೇ ನಾನು ಹೋಗಿದ್ದೆ ಅಣಪ ಸ್ಟೇಷನ್ ಹತ್ರ ಬಟ್ ಚಾನ್ಸ್ ಇಲ್ಲ ಬಿಡಲೇ ಇಲ್ಲ ಯಾರು ಎಂಥ ದೊಡ್ಡ ದೊಡ್ಡವರು ಬಂದ್ರು ಯಾರನ್ನೂ ಬಿಡೋಲ್ಲ ಅಂತಲೇ ಹೇಳಿ ಸೊ ಐ ಥಿಂಕ್ ಸುಮಾರು ಜನ ಪಾಪ ಟ್ರೈ ಮಾಡಿದ್ದಾರೆ ಬರೋಕ್ಕೆ ಅದು ಮೋಸ್ಟ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂತ ಕಾಣ್ತೀವಿ ನಾನು ಅವ್ರು ಬಂದಿದ್ದು ಮೋಸ್ಟ್ಲಿ ನಿಮಗೂ ಯಾರಿಗೂ ಗೊತ್ತಾಗಿಲ್ಲ ಬಟ್ ಅದು ಅಲ್ಲೇ ಆ ಗೇಟ್ ಹತ್ರನೇ ಬಿಡ್ತಾಯಿಲ್ಲ ಆ ಗೇಟ್ ಅವ್ರಿಗೆ ಬ್ಯಾರಿಕೇಡ್ ಹಾಕಿದ್ರಲ್ಲ ಸೊ ಅಲ್ಲೇ ನಮಗೆ ಯಾರೂ ಇದು ಮಾಡ್ತಿರಲಿಲ್ಲ ಸೊ ಆವಾಗ ಸಪೋರ್ಟ್ ಅಂತ ಆ ಥರ ಯಾರು ಅಂದರೆ ಅದು ತಪ್ಪಾಗುತ್ತೆ ನಾವು ಯಾರೂ ಇಲ್ಲ ಅದು ಇದು ಅಂತ ಅದೆಲ್ಲ ಏನಿಲ್ಲ ಸರ್ ಯಾಕಂದರೆ ಅವ್ರು ಹೇಳಿದ್ರಿಂದ ಯಾರನ್ನೂ ಹತ್ರಕ್ಕೆ ಸೇರಿಸ್ತಾರೆ ಯಾರನ್ನೂ ಹತ್ರಕ್ಕೆ ಬಿಡ್ತಾಯಿಲ್ಲ ಅಂತ ಎಲ್ಲರೂ ಸುಮ್ಮನೆ ಇರಲಿ ಆಮೇಲೆ ಇದ್ರ ಬಗ್ಗೆ ಪೋಸ್ಟ್ ಹಾಕೋದು ಇದ್ರ ಬಗ್ಗೆ ಕಮೆಂಟ್ ಮಾಡೋದು ಇದ್ರ ಬಗ್ಗೆ ನಾವು ಏನಾದರೂ ಹೇಳೋದು ಅದು ತಪ್ಪಾಗುತ್ತೆ ಯಾಕಂದರೆ ಆವಾಗಲೇ ಹೇಳ್ದಂಗೆ ಚಂದ ಜುಡಿಶರಿ ಚಂದ ನ್ಯಾಯಾಲಯದಿದೆ ನ್ಯಾಯಾಲಯದಲ್ಲಿದೆ ಈ ಕೋರ್ಟ್ ಕೇಸ್ ಅಲ್ಲಿದೆ ಸೊ ನಾವೇನು ಹೇಳೋಕ್ಕಾಗಲ್ಲ ಈ ಕೆ ನಾಟ್ ಬಟ್ ಅದು ನಾವು ನೆಗೆಟಿವ್ ಮಾತಾಡೋಕ್ಕಾಗಲ್ಲ ಬಟ್ ದಿಲ್ ಟೇಕಾನೆ ಸರ್ ನೀವು ಎಷ್ಟೇ ಇಷ್ಟಪಡ್ತೀರೋ ತಂದೆಯವರು ತುಂಬ ಇಷ್ಟ ಹೌದೌದು ಇತ್ತೀಚೆಗೆ ಕಾಟೇರ ಸಿನ್ಮಾ ಆ್ಯಕ್ಚುಲಿ ನಾನು ಫಸ್ಟ್ ಡೇ ಫಸ್ಟ್ ಎಲ್ಲ ಜಾಗ ಕರ್ಕೊಂಡು ಹೋಗ್ಬಿಡ್ತಿದ್ದೆ ಯಾವಾಗಲೂ ಬಟ್ ತಂದೆ ತಾಯಿ ಈ ಸಲ ಇಲ್ಲ ನಾವು ಬರ್ತೀವಿ ಇವರು ಈ ಸಲ ನೋಡೋಣ ಸಿನಿಮಾ ನೋಡೋಣ ಆಮೇಲೆ ತಂದೆಯವ್ರಿಗೆ ತುಂಬ ಇಷ್ಟ ಆಯ್ತು ಸಿನ್ಮಾ ಬಂದು ನೋಡೋ ಆ ಪರ್ಫಾರ್ಮೆನ್ಸು ಯಾಕಂದರೆ ಅವರು ಒಬ್ಬರೊಬ್ಬರು ಕಲಾವಿದರಾದ್ರಿಂದ ಆಮೇಲೆ ಅವರು ಒಂದು ಮುನ್ನೂರು ಸಿನ್ಮಾ ಮಾಡೋದ್ರಿಂದ ದರ್ಶನ್ ನೋಡಿದಾಗ ತುಂಬ ಖುಷಿ ಬಟ್ರು ಏನು ಆ್ಯಕ್ಟಿಂಗು ಆ ಸ್ಟೈಲು ಬಟ್ ಇವತ್ತು ಇವತ್ತು ಇದಾಗಿದ್ದು ಪಾಪ ಅವ್ರಿಗೂ ತುಂಬ ನೋವಾಗಿದೆ ಎಲ್ರಿಗೂ ಎಲ್ರಿಗೂ ಪ್ರತಿಯೊಬ್ಬರಿಗೂ ಇವರು ಅನ್ನೋಕ್ಕೆ ಇಲ್ಲ ಇವ್ರ ಫ್ಯಾಮಿಲಿ ಬ ಅವ್ರಿಗೂ ಏನಾಗಿತ್ತು ಲೈಕ್ ಅದಕ್ಕೂ ಎಲ್ಲರಿಗೂ ಬೇಜಾರು ಆಗುತ್ತೆ ನೀವೇನೂ ಹೋಗ್ತೀರಾ ಖಂಡಿತ ಅದು ಪರ್ಮಿಷನ್ದು ಅದೇನೋ ಇದೆ ಸೊ ಯಾವ ಅವ್ರು ಪರ್ಮಿಷನ್ ಕೊಡ್ತಾರಂತ ಕೇಳಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಸರ್ ಇವಾಗ ಸುದ್ದಿ ಇದು ದರ್ಶನ್ ಅವರ ಮೇಲೆ ಕೆಲವೊಂದು ಗ್ಯಾಂಗ್ಗಳು ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಟ್ಯಾಕ್ಟ್ ಮಾಡ್ತಾರೆ ಅನ್ನೋ ಒಂದು ಭಯದಲ್ಲಿ ತುಮಕೂರು ಶಿಫ್ಟ್ ಮಾಡಬೇಕು ಅನ್ನೋ ನ್ಯೂಸ್ ಬರ್ತಾ ಇದೆ ಸೊ ಅದೇನೂ ಕೇಳಿ ಇವಾಗ ನೀವು ಹೇಳ್ತಾ ಇರೋದೇ ನನಗೆ ಗೊತ್ತಾಗ್ತಿರೋದು ಯಾಕೆ ನಾನಿಲ್ಲಿ ಫಂಕ್ಷನ್ ಇದೆ ಸೊ ಅದು ನ್ಯೂಸ್ ಬರ್ತಾ ಇದ್ದಾಗ ಗೊತ್ತಿಲ್ಲ ಬಟ್ ಅದಕ್ಕೆಲ್ಲ ಇದೆ ಸರ್ ಪೊಲೀಸ್ ಇದ್ರೆ ಆಮೇಲೆ ಇವರು ಇದ್ದಾರೆ ಲಾಯರ್ ಇದ್ದಾರೆ ಸೊ ಅವ್ರು ಅವ್ರಿಗೆ ಏನೇನು ಸೇಫ್ಟಿ ಬೇಕೋ ಅವರಲ್ಲಿ ಮಾಡ್ಕೊತಾರೆ ಮಾಡ್ತಾರೆ ಅಂಡುಪಾದ್ರ ಮಾಡ್ತಾರೆ ಆ ಥರ ಏನು ಘಟನೆಗಳು ಆಗಬಾರ್ದು ಆಗಲ್ಲ ಬಟ್ ಇದ್ದಾರೆ ಎಲ್ಲ ದೊಡ್ಡ ದೊಡ್ಡವರು ಇದ್ದಾರೆ ಅದಕ್ಕೆ ಅದನ್ನು ನೋಡ್ಕೊಳೋಕೆ ಇಲ್ಲಿ ಬಿ ಸೇಫ್ಲಿ ಸೊ ದರ್ಶನ್ ಸರ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಫ್ಯಾನ್ಸು ಸರ್ ಫ್ಯಾನ್ಸ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫಸ್ಟ್ ಆಫ್ ಆಲ್ ಕೆಲವ್ರದ್ದು ಇದು ನೋಡಿದೆ ಲೈಕ್ ಫ್ಯಾನ್ಸ್ ಏನಕ್ಕೆ ಬರ್ತಾರೆ ಏನಕ್ಕೆ ಇದು ಮಾಡ್ತಾ ಇದ್ದಾರೆ ಏನಕ್ಕೆ ಜಯಕಾರ ಆಗ್ತಿರಲ್ಲ ಇದು ಬಟ್ ಅದು ಸರ್ ಫ್ಯಾನ್ಸ್ ಅನ್ನೋದು ನಾವು ಹೇಳೋಕ್ಕಾಗಲ್ಲ ಇಷ್ಟಪಡಬೇಡಿ ಇಷ್ಟಪಡಿ ಅಂತ ದೇ ಲವ್ ಹಿಮ್ ಫಾರ್ ಹಿಸ್ ಆ್ಯಕ್ಟಿಂಗ್ ಅವ್ರ ವ್ಯಕ್ತಿತ್ವವಾಗಿ ಅವರು ಇದ್ದಿದ್ದ ರೀತಿಯಲ್ಲಿ ಅವ್ರಿಗೆ ತುಂಬ ಅವ್ರು ಇಷ್ಟಪಡ್ತಾರೆ ನಾನು ಅವಾಗಲೇ ಹೇಳ್ದಂಗೆ ನಾನು ಫಸ್ಟು ನನ್ನ ಸಿನಿಮಾಗ ಇಚ್ಛೆ ಅವ್ರ ದೊಡ್ಡ ಫ್ಯಾನ್ ಸೊ ನಮಗೆ ಇದು ಅಧಿಕಾರ ಇರಲ್ಲ ಲೈಕ್ ಹೇಳೋಕ್ಕೆ ಇಲ್ಲ ನೀವು ಬರಬೇಡಿ ಇಲ್ಲ ನೀವು ಇಷ್ಟಪಡಬೇಡಿ ನಾವು ಅವ್ರ ಪಾಪ ಅವರ ಸ್ವ ಇಚ್ಛೆ ಅವ್ರು ಅಂದರೆ ಬಿಕಾಸ್ ಆಫ್ ಅವ್ರ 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 ಸಿನಿಮಾಗಳು ನೋಡಿ ಅವ್ರು ಇಷ್ಟಪಡ್ತಾರೆ ಮಾಸ್ ಅನ್ನೋದು ಅನ್ನ ಟು ತೌಸಂಡ್ ಲೆವೆನಲ್ಲಿ ಇನ್ನೂ ನೆಪಕ ಇದೆ ಆ ತುಮಕೂರಲ್ಲಿ ನಾವು ಒಂದು ವಿಜಯೋತ್ಸವ ಯಾತ್ರೆ ಹೋದಾಗ ಆಮೇಲೆ ಇನ್ಸಿಡೆಂಟ್ ಆದಾಗ ಟೂ ತೌಸಂಡ್ ಲೆವೆನಲ್ಲಿ ನಾವು ತುಮಕೂರು ಹೋದಾಗ ಆ ಸೇರಿ ಜನ ಇವತ್ತಿನ ಕಂಡು ಬಂದಿದೆ ಒಂದು ಟೈಮಲ್ಲಿ ಮೋಸ್ಟ್ಲಿ ಏರ್ ಲಿಫ್ಟ್ ಮಾಡಬೇಕು ಅಷ್ಟೊಂದು ಜನ ಇದ್ರು ಅಷ್ಟೊಂದು ಇದು ಮಾಡೋಕಂಡು ಕಂಡುಕೊಂಡು ಮಾಡೋಕ್ಕಾಗಲ್ಲ ಕ್ರೌಡ್ನ ಸೊ ಎಲ್ಲೋ ಅವ್ರ ಮೇಲೆ ಒಂದು ಪ್ರೀತಿ ಅಭಿಮಾನ ಇರೋದ್ರಿಂದ ಇದು ಬಟ್ ಅವ್ರ ಫ್ಯಾನ್ಸ್ ಅಷ್ಟೇ ಪಾಪ ಅವರೇನು ಬೇರೆಯವ್ರದ್ದು ಇವಾಗ ಕೆಟ್ಟದಾಗ ಏನು ಮಾತಾಡ್ತಿಲ್ಲ ಅವರಿಗಿಷ್ಟ ಇಷ್ಟ ಸರ್ ಅಂದರೆ ಇಷ್ಟ ಪ್ರೀತಿ ಆಯಿತು ಏನೋ ಆಗೈತೆ ಅವ್ರಿಗೂ ಏನೋ ಒಂದು ಆಗಬಾರ್ದಿತ್ತಪ್ಪ ಅಂತ ಅವ್ರಿಗೂ ಇದೆ ಬಟ್ ಅವ್ರು ಯಾವತ್ತೂ ಯಾರು ಸ್ವಾಮಿ ಅವರ ಮೇಲೆ ಅವ್ರ ಫ್ಯಾಮಿಲಿ ಮೇಲೆ ಯಾರು ಏನು ಕೆಟ್ಟದ್ದು ಮಾತಾಡಿಲ್ಲ ಬಟ್ ಅವ್ರಿಗೆ ಏನೋ ಒಂದು ಒಂದಿದೆ ಅಷ್ಟೇ ಒಂದು ಒಂದು ಪ್ರೀತಿ ಅಭಿಮಾನ ಇದೆ ಸೊ ದರ್ಶನ್ ಸರ್ಗೆ ಏನು ಹೇಳೋಷ್ಟು ಅನ್ನೋ ಒಂದು ದೊಡ್ಡವನಲ್ಲ ಬಟ್ ಆದರೂ ಧೈರ್ಯವಾಗಿರಿ ಭಗವಂತ ಇದೇ ನ್ಯಾಯಾಲಯ ಇದೆ ಎಲ್ಲ ಈ ಬೆಳವಣಿಗೆಗಳಿಂದ ಮೇಲೆ ಪರಿಣಾಮ ಬೀರುತ್ತಾ ಬರೋದು ಕಮ್ಮಿ ಇಲ್ಲ ಆ ಥರ ಏನಿಲ್ಲ ಇದೇ ಒಂದು ಮೂರು ತಿಂಗಳು ಮುಂಚೆ ನೀವೇ ಹೇಳ್ತಾ ಇದ್ರಿ ಯಾರು ಬರ್ತಿಲ್ಲ ಯಾರು ಬರ್ತಿಲ್ಲ ಯಾರು ಬರ್ತಿಲ್ಲ ಸಿನಿಮಾಗೆ ಏನಕ್ಕೆ ಏನಕ್ಕೆ ಅಂತ ಒಂದು ಐವತ್ತು ಸಿನ್ಮಾ ರಿಲೀಸ್ ಆಗಿರುತ್ತೆ ಒಂದು ಫೋರ್ ಫೈವ್ ಮಂತ್ಸಿಂದ ಸೊ ಪರಿಣಾಮ ಎಲ್ಲ ಬೀರೋದಲ್ಲ ಆ ಥರ ಏನಿಲ್ಲ ಸಿನ್ಮಾ ಅಂತ ಬಂದಾಗ ಸಿನ್ಮಾನ ಪ್ರೀತ್ ಅವರು ಇದ್ದಾರೆ ಸಿನಿಮಾನ ಅದು ಪರ್ಸ್ನಲ್ಲು ಇದಾಗಿರೋದು ಒಬ್ಬ ವ್ಯಕ್ತಿಗೆ ಬಟ್ ಅದು ಸಿನಿಮಾ ರಂಗಕ್ಕೆ ಒಂದು ಇದು ಹೋಲಿಕೆ ಮಾಡೋದು ಅದೇನು ಅಷ್ಟೇನು ಸರಿ ಇಲ್ಲ ಅನ್ಸುತ್ತೆ ಯಾಕಂದರೆ ಐ ತಿಂಕ್ ಯಾಕೆಂದ್ರೆ ಎಲ್ಲ ಕಡೆ ಆಗುತ್ತೆ ಸರ್ ನೀವು ನೋಡಿದ್ರೆ ನನ್ನ ಹೆಸರುಗಳು ತೊಗೊಳಕ್ಕೆ ಇಷ್ಟ ಪಾಲಿವುಡ್ಡಲ್ಲಿ ಆಗಿರ್ಬೋದು ಆಮೇಲೆ ಎಲ್ಲ ಮನೆ ಆಗಿರ್ಬೋದು ಬಟ್ ಸಿನಿಮಾ ಅನ್ನೋದು ಒಂದು ಇಟ್ಸ್ ಅ ಸೈಕಲ್ ಅದು ಹೋಗ್ತಾನೆ ಇರುತ್ತೆ ಮುಂದೆ ಲೈಫಲ್ಲಿ ಯಾರೂ ಅದಕ್ಕೆ ಅಡ್ಡ ಸ್ಟಾಪ್ ಮಾಡಿ ಇದು ಮಾಡೋಕ್ಕಾಗಲ್ಲ ಸೊ ಇದೇ ಒಂದು ನಾಲ್ಕು ತಿಂಗಳು ಮುಂಚೆ ನೀವೇ ಹೇಳ್ತಾ ಇದ್ದಾರೆ ಯಾವ್ದು ಸಿನಿಮಾಗೆ ಬರ್ತಿಲ್ಲ ಯಾಕೆ ಸಿನಿಮಾ ನೋಡ್ತಿಲ್ಲ ಜನ ಬರ್ತಿಲ್ಲ ಎಷ್ಟೊಂದು ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸ್ ಇದು ಮಾಡಿ ಸೊ ಈ ವಿಷಯದಲ್ಲಿ ಯಾರು ಬರಲ್ಲ ಅದನ್ನು ಅದಲ್ಲ ತಪ್ಪು ಹಂಡ್ರೆಡ್ ಪರ್ಸೆಂಟ್ Thank you, sir. Thank you. Thank you.